BPL card ಬೇಕಂತ ನಿಮ್ಗೆ ಕೊಟ್ಟಿದ್ದಾರೆ ಸರ್. ತಹಸೀಲ್ದಾರ್ ಆಫೀಸಿಂದ ನಮ್ಗೆ ಬಂತಂದ್ರೆ ಅದನ್ನು ಪುನಃ ಸ್ಥಾಪಿಸಿ ಕ್ರಮ.
ಇದು ಡಿಸಿ ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ಈ 12,000 ತೆಗ್ದಿದ್ದಾರಲ್ಲ,
Yes. Yes.
ಯಾವ್ದು ಬರುತ್ತೆ?
ಸರ್, ಅಂದ್ರೆ ಸರ್, ಈಗ ನಾರ್ಮಲಿ ಏನಾಗುತ್ತೆ ಸರ್, ಈಗ ನಾವು BPL card convert ಮಾಡಿರ್ತೀವಿ, ಅವರೇ ಮತ್ತೆ ಹಾಕೋಕ್ಕೆ ಪ್ರಯತ್ನ ಪಡ್ತಾರೆ ಸರ್.
ಅವ್ರು ಹಾಕಿದ್ರೆ ಗೈಡ್ಲೈನ್ಸ್ ಕೊಡಬೇಕು.
ಅದರ್ವೈಸ್ ಸರ್ಕಾರ. Yes sir.
ಮೊನ್ನೆ ಬಂದಿದ್ರು ಸರ್. ಅವರು ಟ್ಯಾಕ್ಸಿ ಓಡಿಸ್ತಾರೆ ಸರ್. ಟ್ಯಾಕ್ಸಿಂದ ತಾವು ಹೇಳ್ದಂಗೆ ಸರ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದ್ದಾರೆ sir, but is not a owner sir. Taxi ಓಡಿಸ್ತಿರ್ತಾರೆ, ತಿಂಗಳ ತಿಂಗಳ ಟ್ಯಾಕ್ಸಿ ಲೋನಿಂದ ತಗೊಂಡಿರ್ತಾರೆ ಸರ್.
ರಿಯಲ್ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರಿಗೆ ಕನ್ಸಿಡರ್ ಮಾಡಿ, ಮಿಕ್ಕಿದವ್ರಿಗೆ ಕೊಟ್ಬಿಡಿ ಕಾರ್ಡ್. ಮನೆ ಸಾಲ ತಗೊಳ್ಳೋಕ್ಕೆ ಇನ್ಕಮ್ ಟ್ಯಾಕ್ಸು ಅಂತ ಮಾಡ್ಕೊತಾರೆ.
ಎಸ್.
ನಿಜವಾಗ್ಲೂ ಇನ್ಕಮ್ ಟ್ಯಾಕ್ಸ್ ಪೇ ಇಲ್ಲ ಅವರು.
Sir.
ಮತ್ತು ಗಾಡಿಗೋ ಇನ್ನೊಂದಕ್ಕೋ ಟ್ಯಾಕ್ಸ್ ಇದು ತಗೊಳ್ತಾರೆ ಅವರು. ಯಾರು ಇನ್ಕಮ್ ಟ್ಯಾಕ್ಸ್ ಅಂದರೆ ಕಂಟಿನ್ಯೂಸ್ ಆಗಿ ಟ್ಯಾಕ್ಸ್ ಪೇ ಮಾಡಿರ್ತಾರಲ್ಲ, ಅವರು ಟ್ಯಾಕ್ಸ್ ಪೇಯರ್ಸ್ ಅಂತ ಕನ್ಸಿಡರ್ ಮಾಡಬೇಕು.
Yes sir. Yes sir.
ಇಲ್ಲಿ ಎಲ್ಲಿ ವ್ಯತ್ಯಾಸ ಆಗಿದೆ ಅಂದರೆ, ನೀವು ಇನ್ಕಮ್ ಟ್ಯಾಕ್ಸ್ ಅಂತ ಲಿಸ್ಟಲ್ಲಿ ಇರ್ತದೆ, ತೆಗೆದು ಬಿಡ್ತೀರಿ.
Yes sir.
ತಿರ್ಗಡೆ ಹೋದರೆ ಅವರು BPL card, ಅವರೇ ನಿಮ್ಗೊಂದು 1000 ಕಾರ್ಡಿಗೆ ಕೇಳ್ತಾ ಇದ್ದಾರೆ.
ಹೌದು ಸರ್, ಹೌದು.
Yes sir.
ಅದಕ್ಕೆ ನೀವು ತಹಸೀಲ್ದಾರ್ ಲೆವೆಲ್ನಲ್ಲಿ, ಮೇಡಮ್, ಈಗಾಗಲೇ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ
ಎಸ್ ಸರ್. ಮಾಡಿದ್ದಾರೆ ಇದೆ ಸರ್,
ಇದೆ ಸರ್, ಇದೆ sir.
15 ದಿನದೊಳಗಡೆ.
ಮಾಡ್ತಾ ಇದ್ದೀವಿ ಹೌದು ಸರ್, ಮಾಡ್ತಾ ಇದ್ದೀವಿ.
Yes sir.
15 ದಿನದೊಳಗಡೆ ಈ ರೀತಿ ಜೆನ್ಯೂನ್ ಕೇಸಸ್ ವಾಪಸ್ ಬರುತ್ತೆ, ಅವ್ರು ವಾಪಸ್
Yes sir.
ಅವ್ರಿಗೆ ಮತ್ತೆ BPLನ ರಿಜಿಸ್ಟರ್ ಮಾಡಬೇಕು ಸರ್.
Reinstate.
Reinstate ಮಾಡಬೇಕು.
Yes.
ಅದೊಂದು ಮಾಡಬೇಕು.
Yes sir.
ಮತ್ತು ಇನ್ನೂ ಈಗ 7.5 ಎಕರೆ ಜಮೀನು ಜಾಸ್ತಿ ಇರೋರು, ಸ್ವಲ್ಪ ಸ್ವಂತ ಕಾರು ಸ್ಥಿತಿವಂತರಿದ್ದರೆ ಅವ್ರನ್ನ ನೀವು APLಗೆ ಹಾಕಿದರೆ, ಇನ್ನೂ BPL ಯಾರಾದರೂ ಇದ್ದರೆ ಅವ್ರು ಕೊಡೋಕ್ಕಾಗುತ್ತೆ.
Sir. Yes sir. Yes sir. Sir. Yes sir.
ನಮ್ಮ ಸರ್ಕಾರ ಬಂದ ಮೇಲೆ BPL open ಆಗಲಿಲ್ಲ, ಯಾರಿಗೂ ಕೊಡ್ತಾ ಇಲ್ಲ, ಒಂದು ಆಕ್ಷೇಪಣೆ ಇದೆ.
Yes sir.
ಆದರೆ ಒಂದು 3-4 ಲಕ್ಷ ಹೆಲ್ತ್ಗಾಗಿ ಬಂದಾಗ ರೊಟೀನಾಗಿ ಬಂದಿರೋದನ್ನು ಕೊಡ್ಕೊಂಬಂದಿದ್ದೀವಿ.
Yes sir.
ನೀವು ಹೇಳ್ಬೋದಾ, ಈಗ ಈ ಸರ್ಕಾರ ಬಂದ ಮೇಲೆ ನೀವು ಆರೋಗ್ಯಕ್ಕೆ ಮತ್ತು ಒಟ್ಟಾರೆ BPL ಎಷ್ಟು ಹೊಸ ಕಾರ್ಡ್ ಕೊಟ್ಟಿದ್ದೀರಿ?
Sir.
ಏನಾದರೂ ಲೆಕ್ಕ ಇದೆ?
ಇದೆ ಸರ್, ಇದೆ.
ಯಾವ ಪೇಜಲ್ಲಿ?
Page number.
ಪ್ಲೀಸ್.